ಮಾತೆ ಸಾಲುಮರದ ತಿಮ್ಮಕ್ಕನವರು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಭಾರತ ದೇಶದ ಪ್ರತಿಯೊಬ್ಬರ ಮನೆಯ ಅಜ್ಜಿ ಸಾಲುಮರದ ತಿಮ್ಮಕ್ಕ ಅವರ ಪಾದ ಪದ್ಮಗಳಿಗೆ ವಂದಿಸುತ್ತಾ, ಈ ವೇದ ಅಮೆರಿಕದವ್ರು ಮಾತಾಡ್ತಾರೆ, ಜರ್ಮನ್ ಅವ್ರು ಮಾತಾಡ್ತಾರೆ, ಈ ದೇಶದ ಪ್ರಧಾನ ಮಂತ್ರಿ ಮಾತಾಡ್ತಾರೆ, ಈ ದೇಶದ ರಾಷ್ಟ್ರಪತಿ ಅವ್ರು ಮಾತಾಡ್ತಾರೆ ಕಕ್ಕೆನಹಳ್ಳಿ ಊರು ಬಗ್ಗೆ. ಯಾಕೆ ಅಂದ್ರೆ ಕಕ್ಕೆನಹಳ್ಳಿಯಲ್ಲಿ ಅಂತ ಒಂದು ದಿವ್ಯ ಚೇತನ, ದಿವ್ಯ ಶಕ್ತಿ ಹುಟ್ಟಿದಂತಹ ಊರು ಇದು. ಸಾಲುಮರದ ತಿಮ್ಮಕ್ಕ ಅಂತ ತಾಯಿ ಹುಟ್ಟಿದಂತಹ ಊರು. ಈ ಊರಿಗೆ ಬರುವಾಗ ಪ್ರತಿ ಬಾರಿನೂ ನನಗೆ ಬೇಸರ ಆಗ್ತಾ ಇತ್ತು. ಪ್ರತಿ ಬಾರಿನೂ ಆ ರೋಡ್ ಸೈಡಲ್ಲಿ ಒಂದು ಬಸ್ ತಂಗುದಾಣ ಇತ್ತು. ಅದು ಯಾವ ತರ ಇತ್ತು ಅಂದ್ರೆ ಇವತ್ತು ಯಾಕೋ ಕಾಣಿಸ್ಲಿಲ್ಲ ಅದು. ಕೇಳದೆ ಎಲ್ಲೋಯ್ತದು ಅಂತ, ಒಂದ್ ಐದ್ ತಿಂಗಳಿಂದ ಕೆಡವ್ಬಿಟ್ರಪ್ಪ ಅಂತ ಹೇಳಿದ್ರು. ಇಂಥ ದೊಡ್ಡ ಸಾಧಕರ ಊರು ಈ ರೀತಿ ಇದೆಯಾ ಅಂತ ಅನ್ನಿಸ್ತಾ ಇತ್ತು. ಇವತ್ತು ನೋಡಿ ರಸ್ತೆ ಯಾವ ತರ ಇದೆ ಅಂತೇಳಿ ಆ ಊರ್ಲಿಗೆ ಹೋಗ್ಲಿಕ್ಕೆ. ಇವತ್ತು ಬಂದು ಸಾಲು ಮರದ ತಿಮ್ಮಕ್ಕ ಅವರ ತವರು ಮನೆ ಕುಟುಂಬಸ್ಥರು ಯಾವ ರೀತಿ ಬದುಕ್ತಿದ್ದಾರೆ ಅಂತ ಒಂದ್ಸರಿ ನೋಡಿ. ಸರ್ಕಾರಗಳು ಗಮನಿಸ್ಬೇಕಲ್ವಾ, ನೋಡ್ಬೇಕಲ್ವಾ? ಇಲ್ಲಿನ ಎಂ ಎಲ್ ಎ ಅವ್ರು ನೋಡ್ಬೇಕಲ್ವಾ? ಮುಖ್ಯಮಂತ್ರಿಗಳು ಬಂದು ನೋಡ್ಲಿಕ್ಕೆ ಆಗೋದಿಲ್ಲ, ಇಲ್ಲಿನ ಎಂ ಎಲ್ ಎ ಅವ್ರು ಮಾಡ್ಬೇಕದನ್ನ. ನಾನು ಅವ್ರನ್ನ ದೂಷಣೆ ಮಾಡ್ತಾ ಇಲ್ಲ. ಇಡೀ ರಾಜ್ಯದ ಜವಾಬ್ದಾರಿ ಮುಖ್ಯಮಂತ್ರಿಗಳಿಗಿದ್ರೆ ಈ ಕ್ಷೇತ್ರದ ಜವಾಬ್ದಾರಿ ಒಂದು ಎಂ ಎಲ್ ಎಗೆ ಇರ್ತದೆ. ಅವರೆಲ್ಲದನ್ನು ನೋಡ್ಬೇಕು. ಅವರು ಸಾಲು ಮರ ತಿಮ್ಮಕ್ಕ ಅವರ ಊರನ್ನು ಒಂದ್ಸರಿ ನೋಡ್ಬೇಕಲ್ವಾ? ನೋಡ್ಬೇಕು ಬೇಡ? ಯಾರು ಬೇಜಾರ್ ಮಾಡ್ಕೊಳ್ರಪ್ಪ, ನಾನು ಇರೋ ವಿಷಯ ಅಷ್ಟೇ ಮಾತಾಡ. ಅವರು ಹುಟ್ಟಿದ ಸಂದರ್ಭದಲ್ಲಿ ಅವರು ತುಂಬಾ ಗುಡಿಸಲು ಮನೆಯಲ್ಲೇ ವಾಸ ಮಾಡ್ತಾ ಇದ್ರು. ಅವ್ರ ತಂದೆ ಒಬ್ಬರ ಮನೇಲಿ ಜೀತಕ್ಕಿದ್ರು ಇಲ್ಲಿ. ಅದೇ ಮನೇಲಿ ಸಾಲು ಮರ ತಿಮ್ಮಕ್ಕ ಅವರು ಕೂಡ ಜೀತಕ್ಕಿದ್ರಂತೆ. ಅಜ್ಜಿ ಹೇಳಿರೋ ಮಾತಿದೆಲ್ಲವ. ಅವತ್ತು ಕೂಡ ಗೌರವಯುತವಾದ ಜೀವನ ಮಾಡಿದಂತಹ ತಾಯಿ. ಅವ್ರ ಗಂಡ ಮದುವೆ ಆಗಕ್ಕಿಂತ ಒಂದು ವಾರದ ಮೊದಲು ಅವ್ರನ್ನ ಜೀತದಿಂದ ಬಿಡಿಸ್ಕೊ ಬಂದಿದ್ರಂತೆ ಬಿಕ್ಕಲ್ ಚಿಕ್ಕಯ್ಯನವ್ರನ್ನ. ಅವತ್ತು ಕೂಡ ಯಾರ ಮುಂದೆನೂ ಕೈ ಚಾಚ್ಲಿಲ್ಲ ಆ ತಾಯಿ. ಸಾಲುಮರ ತಿಮ್ಮಕ್ಕ ಅವರು ಇರ್ಬೋದು, ಅವ್ರ ಕುಟುಂಬ ಇರ್ಬೋದು, ದುಡಿದು ತಿಂದಂತವ್ರು, ಕಷ್ಟಪಟ್ಟು ತಿಂದಂತವ್ರು. ಕಷ್ಟ ಪಡೋದ್ರ ಜೊತೆಗೆ ಬದುಕನ್ನ ಯಾವ ರೀತಿ ಬದುಕ್ಬೇಕು ಅಂತ ಹೇಳಿ ಸಮಾಜಕ್ಕೆ ತೋರಿಸ್ಕೊಟ್ಟಂತವ್ರು..